ನಮಸ್ಕಾರ ರೀ ನಾಲ್ಕು ಮಂದಿಗೆ. ಇದು ನಮ್ಮ ಪಾರ್ಟ್ ತ್ರೀ ವಿಡಿಯೋ ಆಗಿರುತ್ತೆ. ಇವಾಗ ನೋಡಿ, ನಮ್ಮದು ಇನ್ನೊಂದು ಅಶೋಕ್ ಲೇಲ್ಯಾಂಡ್ ಗಾಡಿ ಹೋಗ್ತಾ ಇದೆ. ಅದು ಹೋಗಿದ ನಂತರ ನಾವು ನೆಕ್ಸ್ಟ್ ಹೋಗ್ಬೇಕು. ಇವರೆಲ್ಲ ನಮ್ಮ ಹುಡುಗರನ್ನ ಕರ್ಕೊಂಬಂದಿದ್ವಿ ಮಾಲ್ದಿ ಮತ್ತು ರವಾದುಂಡಿ ಇಳ್ಸಾಕ. ಭಾಳ ವಜ್ಜೆ ಇದ್ವಲ್ಲ, ಅದಕ್ಕೆ ಇಷ್ಟು ಜನ ಬಂದಿದ್ರು ನೋಡ್ರಿ. ನಮ್ಮ ಗವಿಮಠದ ಪ್ರಸಾದ ನಿಲಯಕ್ಕೆ ಹೋಗೋ ದಾರಿ ಹಿಂದ್ಗಡೆ ಗೇಟ್ ಅಂತಲೇ ಹೇಳ್ಬೋದು ಈ ಗೇಟ್ನ. ಯಾಕಂದರೆ ಇಲ್ಲಿಂತ್ರ ಎಲ್ಲ ಕಟ್ಟಿಗೆ ಆಯ್ತು, ಮಾಲ್ದಿ, ತರಕಾರಿಗಳು, ಅಕ್ಕಿ ಎಲ್ಲ ಇಲ್ಲಿಂತ್ರನ ಸಪ್ಲೈ. ಯಾಕಂದ್ರೆ ಮುಂದ್ಗಡೆ ಅಂತ ಜನ ಬರ್ತಾ ಇರ್ತಾರೆ. ಇದು ಹಿಂದ್ಗಡೆ ಡೋರ್, ಬ್ಯಾಕ್ ಡೋರ್ ಅಂತಲೇ ಹೇಳ್ಬೋದು. ಬರೀ ಇವಾಗ ನಮ್ಮ ಗಾಡಿ ಬರ್ತಾ ಇದೆ ನೋಡಿ, ಅಲ್ಲಿ ನಾವೇ ಡ್ರೈವ್ ಮಾಡ್ತಾ ಇರೋದು ಗಾಡಿನ. ಬರೀ ಇವಾಗ ಗಾಡಿ ಬಂತು, ಸೀದಾ ಗಾಡಿ ಹೊಡ್ಕೊಂಡು ಸ್ವಲ್ಪ ಮಾರ್ಕೆಟ್ನಾಗ ಕೆಲಸ ಐತಿ, ಮಾರ್ಕೆಟ್ನಾಗ ಕೆಲಸ ಮುಗ್ಸ್ಕೊಂಡು ಸೀದಾ ಊರ ಕಡೆ ಹೋಯ್ತಾ ಇರೋದೆ. ನಾಳೆ ಬರೋಣ ಮತ್ತೆ, ನಾಳೆ ತೇರಿನ ದಿವಸ ವಿಡಿಯೋ ಇರುತ್ತೆ, ಅದನ್ನು ವಿಡಿಯೋ ಹಾಕ್ತೀನಂತೆ. ಬರೀ ಇವಾಗ ಟಾಟಾ ಏಸಿ ಕುಂತ್ಕೊಂಡು ಹೋಗಂಬರ್ರಿ. ಇದೇ ನೋಡಿ ನಮ್ಮ ವಾಹನ, ಇದೇ ವಾಹನ ತಗೊಂಡು ನಾವು ಅಜ್ಜಗೆಲ್ಲ ಮಾಲ್ದಿ ಮತ್ತು ರವೆದುಂಡಿ ಕೊಡೋಕೆ ಹೋಗಿದ್ವಿ. ಸುಗುರು ಅನ್ನದಾನೇಶ್ವರ ಸೇವಾ ಸಂಸ್ಥೆ ಸಮಿತಿ ನೀರ್ಲಿಗಿ ನಂತರ ನಮ್ಮ ಪ್ರೊಟೆಕ್ಷನ್ಗೆ ಪೊಲೀಸ್ ಜೀಪ್ ಬಂದೈತೆ ನೋಡ್ರಿ, ಅಲ್ಲಿ ಮುಂದೆ ಹೊಂಟೈತೆ ನೋಡ್ರಿ. ಯಾಕಾಡ ಮುಂದೆ ಪೊಲೀಸ್ ಜೀಪ್ ನಮ್ಮ ಪ್ರೊಟೆಕ್ಷನ್ಗೆ. ಅಜ್ಜಗೆ ಯಾಕಂದ್ರೆ ತುಂಬ ರಶ್ ಇರುತ್ತಲ್ಲ, ಅದಕ್ಕೋಸ್ಕರ ಪೊಲೀಸ್ ಜೀಪ್ ಕಳಿಸಿದ್ರು ನಮಗೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಊರಿಗೆ ಹೋಗ್ಬಿಡು ಬರ್ರಿ ನೀವು ಮೇಲಕ್ಕೆ ಅಂತಂದೇಳಿ, ಜಾಸ್ತಿ ಇರಬೇಡ್ರಿ ಕೊಪ್ಪಳದಾಗ.
ಆದ್ರೂ ಫೈನಲ್ಗೆ ಎಲ್ಲ ಹಾಕಿದ್ರು.
ಏ ಬೇಕ್ರಿ ಅಲ್ಲಿ ನಿಲ್ಲಿಸ್ಲೇ ಅಲ್ಲಿ ಏನೋ.
ನಮ್ದು ಎಲ್ಲ ಮುಗೀತ್ರಿ. ಏನ ಏನಂದ್ರೆ ಸೀದಾ ಬೈಪಾಸ್ನಾಗ ಊರಿಗೆ ಹೋಗ್ಬೇಕು. ಇತ್ತು ನಿಂತಿದ್ದು ನಾಳೆ ಬರ್ತಾರೆ ಐತೆ, ಸ್ವೀಟ್ ತಗೋಬೇಕಂತೆ, ಅದು ಬೇಕ್ರಿಯಾಗ ಬೇಕಂತೆ. ನಾವು ಇಲ್ಲೇ ಇಲ್ಲ. ಹಾಂ ರೈಟಾ, ಹಾಂ ಸರಿ, ನಮ್ಮೂರಿಗೆ ಹೋಗ್ಬಿಡಂಬರ್ರಿ ಸಾಕು. ಗವಿ ಮಠ ಎಲ್ಲ ಮುಗೀತು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್ ಮಾಡ್ರಿ.